ನಾಲ್ಕನೇ ಶ್ಲೋಕ ಬಹಳ ಅದ್ಭುತ ಐತಿ ಖರೆ. ಎಷ್ಟು ಗಂಟೆ ಹಾಕ್ತೈತಿ ಅಂದ್ರೆ ನೀವು ನಂಬಲ್. ನಾಲ್ಕು ತಾಸು ಕುಂತೀನಿ ಆ ಆ ಶ್ಲೋಕಕ್ಕೆ. ನಾನು ನಿನ್ನೆ ಬಾಗಲಕೋಟೆ ಕಾರ್ಯಕ್ರಮ ಬಿಟ್ಟು ಕುಂತಿದ್ದೆ ನಾನು. ಅವ್ರಿಗೆ ಅಂದೆ, ಯಪ್ಪ ಬಾಗಲಕೋಟೆ ಬನ್ನಿ ಅಂದ್ರೆ ನಾಳೆ ನಾ ಬರೇ ಬಾಗಲಕೋಟೆನೇ ಹೇಳ್ಬೇಕಾಗತ್ತ, ದಯವಿಟ್ಟು ನಾನು ಮತ್ತೆ ಮುಂದಿನ ಸಲ ಬರ್ತೀನಿ ಅಂತ ಅವ್ರಿಗೆ ಕೇಳ್ಕೊಂಡೆ ನಾನು. ಎಷ್ಟು ಅದ್ಭುತ ಐತಿ ನಾಲ್ಕನೇ ಶ್ಲೋಕ ಅಂದ್ರ ಅಜ್ಜರ್ ಇದನ್ನು ಬಾಯಾಟ್ ಹಾಕ್ಸಿದ್ರು. ಅನೇಜದೇಕಂ ಮನಸೋ ಜವಿಯೋ ನೈನ್ಯದೇವ ಆತ್ಮವನ್ ಪೂರ್ವಮರ್ಷತ್. ಅನೇಜದೇಕಂ ಮನಸೋ ಜೇವಿಯೋ ನೈನ್ಯದೇವ ಆಪ್ನವನ್ ಪೂರ್ವಮರ್ಷತ್ ಅಂತ ಅವ್ರು ಎರಡು ಸಾಲುಗಳನ್ನು ಬರೀತಾರೆ. ಹಾಗಿದ್ರೆ ಏನಿದರ ಅರ್ಥ? ಅನೇಜದೇಕಂ ಮನಸೋ ಜೇವಿಯೋ ನೈನ್ಯದೇವ ಆಪ್ನವನ್ ಪೂರ್ವಮರ್ಷತ್ ಅಂದ್ರೆ ಏನು ಅಂದ್ರೆ ದೇವನ ಬಗ್ಗೆ ಹೇಳ್ಯಾರ. ಬಹಳ ಈ ಶ್ಲೋಕನ ಲಕ್ಷ್ಯ ಕೊಟ್ಟು ಕೇಳ್ರಿ, ಕ್ಲೈಮ್ಯಾಕ್ಸ್ ಬಹಳ ಚಂದ ಐತಿ ಈ ಶ್ಲೋಕದ. ದೇವ ವೇಗಕ್ಕಿಂತ ವೇಗ, ದೇವ ನಾವು ಯೋಚನೆ ಮಾಡುವ ಶಕ್ತಿಗಿಂತ ವೇಗ. ಆತ ಚಂಚಲವಾಗಿರುವ ಮನಸ್ಸುಗಳಿಗೆ ಸಿಗಲ. ಆತ ಸುಮ್ಮನೆ ಯೋಚನೆ ಮಾಡಿದರೂ ಬರಲ. ಅವ ಎಲ್ಲದಕ್ಕಿಂತ ಮಿಗಿಲಾದವನು, ದೇವ ಎಲ್ಲದಕ್ಕಿಂತ ವೇಗವಾದವನು. ಇದನ್ನು ನೆನಪಿಟ್ಟುಕೊಡ್ರಿ. ಎಷ್ಟು ಅದ್ಭುತ. ಅನೇಜದೇಕಂ ಮನಸೋ ಜೇವಿಯೋ ನೈನ್ಯ ದೇವ ಆಪ್ನವನ್ ಪೂರ್ವಮರ್ಷತ್. ಎಲ್ಲದಕ್ಕಿಂತ ವೇಗವಾಗಿ ದೇವ ಹೋಗ್ತಾನ, ಎಲ್ಲದಕ್ಕಿಂತ ಚಂಚಲವಾದ ಮನಸ್ಸುಗಳನ್ನು ಹೊರತುಪಡಿಸಿ ದೇವ ಮುಂದೆ ಹೋಗ್ಯಾನ. ನಾವು ಯೋಚನೆ ಮಾಡೋದಕ್ಕಿಂತ ಬೇರೆನೆ ದೇವ ಅದ. ಹೇಳಿಲ್ಲೇನ್ ಅಕ್ಕ ಮಹಾದೇವಿ ಕದಳಿಗೆ ಚನ್ನನ ದರ್ಶನಕ್ಕ ಅಕ್ಕ ಮಹಾದೇವಿ ಹೋಗ್ಬೇಕಾದ್ರ ನಾವೇನಾದ್ರೂ ಓ ಕಾಂಪ್ಲೆಕ್ಸ್ ಖಾಸ್ಕತನನ್ನ ತೋರಿಸು ಅಂದ್ರ ನಗತಿರ್ ನೀವು, ಹುಚ್ಚಾಗ್ಯಾರ ಸ್ವಾಮಿ. ಓ ಮೈಕ ಖಾಸ್ಕತನನ್ನ ಕರ್ಕೊಂಡು ಬಾ ಅಂದ್ರೆ ನಗತೀರಿ. ಓ ಸೌಂಡ್ ಬಾಕ್ಸ್ ಖಾಸ್ಕತನನ್ನ ಕರ್ಕೊಂಡು ಬಾ ಅಂದ್ರೆ ನಗತೀರಿ. ಆದ್ರೆ ಅಕ್ಕ ಮಹಾದೇವಿ ಪ್ರತಿ ಜೀವಿಯಲ್ಲೂ ಚನ್ನಮಲ್ಲಿಕಾರ್ಜುನನನ್ನು ಕಂಡವಳು. ಆಕೆ ಕದಳಿ ದಾರಿ ಒಳಗೆ ಹೋಗ್ಬೇಕಾದ್ರ ಅಕ್ಕ ಮಹಾದೇವಿ ತಾಯಿ ಎಷ್ಟು ಅದ್ಭುತವಾಗಿ ವಚನವನ್ನು ಬರಿತಾಳ. ಏನ್ ಅವಾಗ ಪ್ರಬುದ್ಧತೆ ಇರಲಿಲ್ಲ ಅಕ್ಕ ಮಹಾದೇವಿಗೆ. ಅದೇ ವಚನಗಳನ್ನ ಅಲ್ಲ ಅಕ್ಕ ಮಹಾದೇವಿ ವಚನಗಳನ್ನ ಚನ್ನಮಲ್ಲಿಕಾರ್ಜುನನಿಗೆ ಸಮರ್ಪಣ ಮಾಡಿ ವಚನವನ್ನ ಬರೆದು, ತಾಯಂದಿರೇ ತಾವೆಲ್ಲ ಸ್ವಲ್ಪ ಲಕ್ಷ್ಮೀ ಬಾರಮ್ಮ ಮಗ್ಲಿಟ್ಟು ಕದಳಿ ವೇದಿಕೆ ಓದಿ ಬಿಟ್ರೆ ಅಕ್ಕ ಮಹಾದೇವಿ ಏನನ್ನೋದು ನಿಮಗೆ ಗೊತ್ತಾಗ್ತದೆ. ನಾನು ಒಂಬತ್ತನತ್ತೆ ಇದ್ದಾಗನೇ ಕದಳಿ ವೇದಿಕೆ ಓದಿದ್ದೆ.
ಯಾರು ಇಡಸೋಸಿ ಜಗದ್ಗುರು ಮಹಾಸನ್ನಿಧಿಯವರು ಕಿವಿ ಹಿಂಡಿ ನಾನು ಅಂದೆ, ಆ ಬುದ್ಧಿ ಇದು ನಮಗಲ್ರಿ, ಬುದ್ಧಿ ಇದು ಅವ್ರದದ ಅಂದೆ ನಾನು. ಕದಳಿ ವೇದಿಕೆ ನಮದಲ್ರಿ ಬುದ್ಧಿ, ಅವ್ರದದ ಅಂದೆ. ನೀವು ನಂಬಲ್ಲ, ಅಜ್ಜರ್ ಬೆನ್ನಿಗೆ ಒಂದು ಹೊಡೆದ್ರ ನನಗೆ ಸತ್ಯ ಬಂದ್ ಬೆನ್ನಿಗೆ ಒಂದು ಹೊಡೆದು, ಇದನ್ನು ಓದು, ಇದನ್ನು ಬಿಟ್ಟು ನೀ ಬ್ಯಾರೆ ಓದುದೇ ಇಲ್ಲ, ಹಂಗೈತಿ ಇದು ಅಂತ ಅಂದಿದ್ರು. ಎಷ್ಟು ಅದ್ಭುತ ಕದಳಿ ವೇದಿಕೆ. ಅಕ್ಕ ಮಹಾದೇವಿ ಅಂತಾಳೆ, ಅಳಿ ಸಂಕುಲವೇ ಮಾ ಮರವೇ ಬೆಳದಿಂಗಳ ಕೋಗಿಲೆಯೇ ನಿಮ್ಮನ್ನೆಲ್ಲರ ಒಂದ ಬೇಡುವೆ, ಚನ್ನಮಲ್ಲಿಕಾರ್ಜುನನ ಕಂಡಡೆ ಕರೆದು ತೋರಿದೆ. ಕಾಡು ಒಳಗ ಹೋಗ್ಬೇಕಾದ್ರೆ ಅಕ್ಕ ಮಹಾದೇವಿ ಅಂತಾಳೆ, ಅಳಿಸಂಕುಳವೇ ಮಾಮರವೇ, ಓ ಮರಗಳೇ, ಓ ವಾಸವಿರುವ ಪ್ರಾಣಿ ಪಕ್ಷಿಗಳೇ, ಬೆಳದಿಂಗಳ ಸುಂದರವಾಗಿ ಹಾಡುವ ಕೋಗಿಲೆ, ನಿಮಗ ಕೈ ಮುಗಿದು ಪ್ರಾರ್ಥನೆ ಮಾಡ್ತೀನಿ, ಚನ್ನಮಲ್ಲಿಕಾರ್ಜುನ ಏನಾದರೂ ತಮಗ ಕಂಡ್ರ ನನಗ ಕರೀರಿ, ನನಗ ಕರೀರಿ ಅಂತ ಹೇಳ್ತಾರೆ. ಎಲ್ಲ ಇದರ ಅರ್ಥ ಎಷ್ಟು ಅದ್ಭುತವಾಗಿ ಐತಿ ಅಂದ್ರ, ಸುಮ್ಮನೆ ಪ್ರಾಣಿ ಪಕ್ಷಿಗಳಿಗೆ ತಾಯಿ ಕರೀರಿ ನನ್ನ ಅಂತ ಹೇಳಿಲ್ಲ. ಎಷ್ಟು ಅದ್ಭುತವಾಗಿದ್ರೆ ಅರ್ಥ ಐತಿ ಅಂತಂದ್ರ, ಯಾರ್ಯಾರು ಅದೀರಿ, ಏನೇನ್ ಜಗತ್ತೊಳಗ ವಾಸ ಮಾಡಕತ್ತೀರಲ್ಲ, ನೀವೆಲ್ಲರೂ ಚನ್ನಮಲ್ಲಿಕಾರ್ಜುನ ಸೃಷ್ಟಿ ಮಾಡಿರುವ ಅಂಶಗಳು ನಿಮಗ ದೇವ ಕಂಡೇ ಕಾಣ್ತಾನ, ನನ್ನ ಕರೀರಿ ಅಂತ ಹೇಳ್ತಾರೆ. ಎಷ್ಟು ಅದ್ಭುತವಾದ ಮಾತಲ್ಲೇ. ಅಲ್ಲಮರು ಅಂತಾರ, ಅಲ್ಲಮರು ಎಷ್ಟು ಅದ್ಭುತವಾಗಿ ಅಂತಾರ, ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ಗುರಿಯಾಗಿ ಲಯವಾಗಿ ಹೋದವರನ್ನೂ ಕಂಡೆ, ತಮಂದ ಗುರಿಯಾಗಿ ಬೆಂದು ಹೋದವರನ ಕಂಡೆ, ನೀ ಗುರಿಯಾಗಿ ಲಯವಾಗಿ ಹೋದವರನ್ನೊಬ್ಬರನ ಕಾಣೆ ಗುಹೇಶ್ವರ. ಹೆಣ್ಣಿಗಾಗಿ ಕೋಟಿ ಜನ ಹುಚ್ಚು ಮನುಜರು ಸತ್ತಾರ, ಮಣ್ಣಿಗಾಗಿನೂ ಸತ್ತಾರ, ಹೊನ್ನಿಗಾಗಿನೂ ಸತ್ ಸತ್ತಾರ. ಆದ್ರ ಗುಹೇಶ್ವರ ದೇವ ಸೃಷ್ಟಿಕರ್ತ ಗುರುದೇವನೇ, ನಿನಗಾಗಿ ಸತ್ತವರನ್ನು ಒಟ್ಟ ಕಂಡೇ ಇಲ್ಲ ನಾನಂತ ಅಲ್ಲಮರು ಹೇಳ್ತಾರೆ. ನಮಗ್ ಕಷ್ಟ ಬಂದ್ರಷ್ಟೇ ಖಾಸ್ಗತ್ ಮುತ್ತೆ, ನಮಗ ಕಷ್ಟಗಳು ಬಂದ್ರಷ್ಟೇ ದೇವರು. ನಮಗ್ ಕಷ್ಟನೇ ಬರ್ಲಿಲ್ಲ ಅಂದ್ರ I am God, God is great. ಕಷ್ಟ ಬರ್ಲಿಲ್ಲ ಅಂದ್ರೆ ನಾನೇ ದೇವ, ನನ್ನ ಮುಂದೆ ಯಾರು ಅನ್ಕೊಂತ ಹೇಳ್ಕೊಂತ ಹೊಕ್ಕೀವಿಲ್ಲ ನಾವು. ನಮಗ್ ಕಷ್ಟನೇ ಬರ್ಲಿಲ್ಲ ಅಂದ್ರೆ ನನ್ನ ಮುಂದೆ ಯಾರು ಅಂತೆಲ್ಲ ಹೇಳ್ಕೊಂತ ಹೋಗಿವಿ ನಾವು, ಹೌದಿಲ್ಲ? ಎಷ್ಟು ಅದ್ಭುತವಾದ ವಚನವನ್ನ ಅಲ್ಲಮರು ಕೊಟ್ರು. ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಕಾಮ ತಮಂದ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ನೀ ಗುರಿಯಾಗಿ ಹೋದವರನ್ ಒಬ್ಬರನು ಕಾಣೆ. ದೇವನಿಗಾಗಿ ಸತ್ತವರು ಯಾರೂ ಇಲ್ಲ, ಕಾಮ ಕ್ರೋಧ ಮೋಹಕ್ಕಾಗಿ ಸತ್ತವರೇ ಎಲ್ಲರೂ. ಎಷ್ಟಕ್ಕೂ ಮೋಹ ನಮ್ಮದೈತಿ ಅಂದ್ರೆ, ಮೊನ್ನೆ ಮಠಕ್ಕೊಂದು ಮುದುಕಿ ಬಂದಿತ್ತು.
ಅಮಾಸಿಗೆ ಹಳ್ಳಿ ಮುದುಕಿ ಬಂದಿತ್ತು. ಅದು ನನ್ನ ಮ್ಯಾಗ ಭಾಳ ಜೀವ. ಯಪ್ಪ ಈಟ ಅಧಿಕರೆ ಏನ್ ನಿನ್ನ ಮಾತು ಅನ್ಕೊಂತನ ಬರ್ತಿತ್ತು ದೇವ. ಅಹಂಕಾರಿ ಅನ್ಕೋಬ್ಯಾಡ್ರಿ ಮತ್ತೆವ್ವ, ಅದು ಮುದುಕಿ ಅಂದಿದ್ದು ಹೇಳಾಕತ್ತೀನಿ ನಾನು. ಈಟ ಅಧಿಕರೆ ಭಾರಿ ಮಾತಾಡ್ತಿ. ಆಯ್ತವ್ವ, ಏನ್ ಕೆಲ್ಸ, ಆರಾಮದಿ? ಆರಾಮದಿನಪ್ಪ, ಎಲ್ಲ ನಿನ್ನ ಆಶೀರ್ವಾದ, ಏನೂ ತೊಂದರೆ ಇಲ್ಲ ನನಗೆ. ಬಿಳಿ ಕೂದ್ಲ, ಬೆನ್ನು ಬಾಗ್ಯದ, ಕೈಯಾಗ ಕಟಿಗಿ ಹಿಡ್ಕೊಂಡು ಬಂದಿತ್ತು. ಮತ್ತ ಒಂದು ಎರಡು ತಿಂಗಳು ಬಿಟ್ಟು ಬಂದಿತ್ತು ಅದು ಮುದುಕಿ. ಹಂಗೆ ಕೇಳ್ಕೊಂತಾನೆ, ಯಪ್ಪ ಆರಾಮದಿ ಇಲ್ಲ ಅಂತ. ಸತ್ಯ ನೋಡ್ತೀನಿ ಯವ್ವ, ಕರಿ ಕೂದ್ಲ ಒಮ್ಮೆಲೆ. ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ, ಒಮ್ಮದೊಮ್ಮಲೆ ಕರಿ ಕೂದ್ಲ. ನಾನಂದ್ಯ, ಅಜ್ಜಿ ಏನ್ ನಿಂದು ಪವಾಡ ಅಂದನ. ಮುದುಕೆಂತೂ ಸನ್ಯಾಸಿ ಕಪ್ಪು ಕುಂದ್ರು, ನಿನಗೆ ಗೊತ್ತಾಗಲ್ಲ ಅಂತ. ಸನ್ಯಾಸಿ ನಿನಗೆ ಗೊತ್ತಾಗೋದಿಲ್ಲ, ಸುಮ್ಮಿರು. ಆಯ್ತವ್ವ, ಏನ್ ಏನಾರ ಮಾಡಿ ಹೇಳು, ಸುಮ್ ಕೇಳಿದನ. ಮುದುಕೆಂತೂ ಬಿಳಿ ಕೂದ್ಲು ಏನು ಕೊಟ್ಟಿದ್ನಲ್ಲ ಅದು ಕಾಸ್ಕ ತಪ್ಪನ ಪವಾಡ, ಕರಿ ಕೂದ್ಲು ಏನೈತಲ್ಲ ಇದು ಸ್ಟೇಷನರಿ ಅಂಗಡಿಯವನ ಪವಾಡ ಅಂತ. ನಮಗ್ ಒಟ್ಟ ಕರಿ ಕೂದ್ ಬಿಳಿ ಕೂದ್ಲ ಬರ್ಲೇಬಾರ್ದು ನಮಗ. ನೆರೆಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಕೋಲು ಹಿಡಿಯುವ ಮುನ್ನ ಹೇಳಿಲ್ಲೇನು ಎಷ್ಟು ಅದ್ಭುತ ಅಪ್ಪ ಬಸವಣ್ಣ. ಜೋತ್ ಬೀಳುವುದೇ ಕಣ್ಣು ನಾಲ್ಕಾಗುವೆ, ಸತ್ಯ ತಿಳ್ಕೊಳ್ಳೋದು ಅಂದ್ರೆ ಆರಾಮಿರ್ತೈತಿ. ಕಿವಿ ಹೋಗುವೆವು, ಕಿವಿ ಕೇಳಿಸವಲ್ಲಾಗ್ಯಾವಂತ ಯಾವ ನಗಾಕತ್ತಾವಲ್ಲ, ನಗ್ಲಿ, ಯಾಕ ಕಿವಿನೇ ಕೇಳೋದಿಲ್ಲ ಅವು, ನಕ್ರ ನಮ್ಗೇನ್ ಮಾಡೋದೈತಿ. ಇವ ಕುಡ್ಡದಾನ ಇವ ಕುಡ್ಡದಾನ ಅನ್ಲ್ಯಾಕ ಯಾಕ ನಾವು ಕಣ್ಣೇ ಕಾಣೋದಿಲ್ಲ ಅಂದವ್ರನ್ನ ತಗೊಂಡ್ ನಾವೇನ್ ಮಾಡೋದು. ಇವನ್ ಕಾಲು ಹೋಗೈತಂತ ಎಲ್ಲೋ ಅಂದಿರ್ತಾನವ ಅನ್ಲಿ, ಅವನ್ ಕಡೆ ಹೊಡೆದ ನಾ ಏನ್ ಮಾಡ್ಲಿ, ನಂದು ಕಾಲೇ ಇಲ್ಲ, ನಾ ಆರಾಮದೀನಿ ಹಿಂಗ್ ತಿಳ್ಕೊಂಡ್ರ ಜೀವನ ಮಸ್ತ್ ಇರ್ತೈತಿ. ಹಿಂಗ್ ಹಿಂಗ್ ತಿಳ್ಕೊಂಡ್ ಬದುಕುದು ಜಾಸ್ತಿ ಗಂಟ ಹಾಕೋಬಾರ್ದು. ದೇಶ ಗುರಿಯಾಗಿ ಲಯವಾಗಿ ಹೋದವರ ಕಂಡೆ ಹೇಳಿಲ್ವ ಕಲ್ಲಮರು. ಈ ಜಗತ್ತನ್ನ ಸೃಷ್ಟಿ ಮಾಡಿರುವ ದೇಹ ಎಲ್ಲವೂ ಆ ಸೃಷ್ಟಿಕರ್ತನದ್ದೇ. ಆ ದೇವನಿಗಾಗಿ ಬದುಕಬೇಕು ನಾವು. ನಾನು ಹೇಳಿದ್ನಲ್ಲ, ದೇವನು ಸೃಷ್ಟಿಕರ್ತ, ಆತ ಮನುಷ್ಯನಿಗಿಂತ ವೇಗ, ಪ್ರಾಣಿ ಪಕ್ಷಿಗಳಿಗಿಂತ ವೇಗ, ಫ್ಲ್ಯಾಶ್ ಇಮ್ಯಾಜಿನೇಷನ್ಗಿಂತ ದೊಡ್ಡ ದೇವನು ದೇವನು ಅಂತ ಹೇಳಿ ಕೊನೆಯದಾಗಿ ಎಷ್ಟು ಅದ್ಭುತವಾಗಿ ಅವ್ರು ಹೇಳ್ತಾರು ಅಂದ್ರೆ, ದೇವ ಇಲ್ಲಿ ಯಾರು ಅಂದ್ರ ನನಗ್ ಗೊತ್ತಾಗಿದ್ದದು ನಾಲ್ಕು ತಾಸು ಯಾಕೆ ಬೇಕಾಯ್ತು ಅಂದ್ರ, ಇಲ್ಲಿ ದೇವ ಯಾರು ಅಂದ್ರ ಮನಸ್ಸೇ.
ಎಷ್ಟು ಅದ್ಭುತ ಈಶಾವಾಸ್ಯ ಉಪನಿಷತ್. ಇಲ್ಲಿ ದೇವ ನಮ್ಮ ಮನಸ್ಸಿನಿಗಿಂತ, ನಮ್ಮ ಇಮ್ಯಾಜಿನೇಷನ್ಗಿಂತ ಅತಿ ವೇಗ ಯಾವುದು? ಮನಸ್ಸೇ. ನಾವು ಯೋಚನೆ ಮಾಡುವುದಕ್ಕಿಂತ ದೊಡ್ಡದಾಗಿ ಹೋಗ್ತದೆ ಯಾವುದು? ಮನಸ್ಸೇ. ಮನಸ್ಸು ಏಕಾಗ್ರತೆಯಲ್ಲಿದ್ದರೆ ನೀ ಗೆದ್ದೆ, ನಿನ್ನ ಸಂಸಾರ ಗೆದ್ದೆ. ಇದೇ ನಾಲ್ಕನೇ ಶ್ಲೋಕದ ಉಪನಿಷತ್ತಿನ ಅರ್ಥ. ದೇವನನ್ನ ಮನಸ್ಸಿಗೆ ಹೋಲಿಸ್ತಾರವ್ರು. ನಂಗ್ ಬರೇ ಗಂಟು ತಲೆಯಾಗ, ಎದಕ್ಕೆ ಮನಸ್ಸು ಬರೋವಲ್ತಿಲ್ಲಿ, ಯಾಕೆ ಹಿಂಗ್ ಮಾಡ್ತಾರಂತ. ಆಮೇಲೆ ನಾನು ತಿಳ್ಕೊಂಡು ಓದ್ಕೊಂಡಾಗ ಗೊತ್ತಾಗಿದ್ದು, ದೇವನನ್ನು ಹೋಲಿಸಿದ್ದವರು ಮನಸ್ಸಿಗೆ. ಮನಸ್ಸು ಅಷ್ಟು ವೇಗವಾಗಿರ್ತೈತೆ, ಅದು ಬಹಳ ಚಂಚಲದು. ತಾವೆಲ್ಲ ಇಲ್ಲಿ ಕುಂತಿರಲ್ಲ, ಎಷ್ಟು ಜನ ಖರೆ ಇಲ್ಲೇ ಇದ್ರೆ ಹೇಳ್ರಿ ನೋಡೋಣ, ಸಾಧ್ಯನೇ ಇಲ್ಲ. ಒಬ್ರದ್ದು ಮನಸ್ಸು ಅಡಿಗೆ ಮನ್ಯಾಗ, ಒಬ್ರದ್ದು ಮನಸ್ಸು ನನ್ನ ಮಗ ಇನ್ನೂ ಎದ್ದದೋ ಇಲ್ಲೋ ಪಾಪ, ಒಬ್ರದ್ದು ಮನಸ್ಸು ಇವತ್ತು ಅಂಗಡಿಯಾಗ ವ್ಯಾಪಾರ ಚಲೋ ಆಗ್ಬೇಕಲ್ಲ ನಮ್ಮ ಮಂದಿ, ಮತ್ತೊಬ್ಬರ ಮನಸ್ಸು ಸೂಟಿ ಅದ ಇವತ್ತ ಮಕ್ಕಳನ್ನ ಕರ್ಕೊಂಡು ಎಲ್ಲರ ಹೋಗ್ಲಿ. ಮನಸ್ಸು ಇಲ್ಲೇ ಕುಂತು ಬೆಂಗಳೂರಿಗೆ ಹೋಗ್ಯದ. ಅದಕ್ಕೆ ಅವ್ರು ಹೇಳ್ತಾರೆ, ಮನಸ್ಸು ಎಲ್ಲದರಿಗಿಂತ ವೇಗ. ಮನಸ್ಸಿಲ್ಲೇ ಕುಂತು ದೆಹಲಿಗೆ ಹೋಗ್ಯದ, ಹೌದಿಲ್ಲ? ದೆಹಲಿ ಸುಮ್ ಕಣ್ಣು ಮುಚ್ಚರಿ ನೀವು, ಮನಸ್ಸು ದೆಹಲಿ ಆಗೈತಿ, ಹೆಂಗ್ ಸಾಧ್ಯ? ಅದಕ್ಕಂತನ ದೇವ ಸೃಷ್ಟಿ ಮಾಡಿರುವ ಜಗತ್ತಲ್ಲಿ ಈ ಮನಸ್ಸನ್ನ ಕೈಯಲ್ಲಿ ಇಟ್ಟುಕೋ, ಅವಾಗ ನಿನ್ ನೀ ಸದ್ಗತಿ ಪಡಿತಿ, ನಿನ್ನ ಸಂಸಾರ ಒಳ್ಳೇದಾಗ್ತೈತಿ ಅಂತ ಹೇಳ್ತಾನ. ಎಷ್ಟು ಅದ್ಭುತವಾದ ಮಾತನ್ನ ಹೇಳೋದಿಲ್ಲೇನವ್ರು.